ಉಪವಾಸ ಮಾಡುವ ಸಂಸ್ಕೃತಿ ಎಲ್ಲ ಧರ್ಮ ಸಮುದಾಯಗಳಲ್ಲೂ ಇದೆ. ಆಚರಣೆಗಳು ಭಕ್ತಿಯ ಭಾಗವಾದ ಉಪವಾಸ ಆರೋಗ್ಯ ಪ್ರಜ್ಞೆಯ ಉತ್ತಮ ಅಭ್ಯಾಸವೂ ಹೌದು. ದೇಹದ ಮೆಟಬಾಲಿಸಂ ಸುಧಾರಿಸೋದಕ್ಕೆ, ಡಿಟಾಕ್ಸ್ ಮಾಡೋದಕ್ಕೆ ಫಾಸ್ಟಿಂಗ್ ಅತ್ಯುತ್ತಮವಾದ ವಿಧಾನ ಅನ್ನೋದನ್ನ ಆಹಾರ ತಜ್ಞರು ಕೂಡ ಒಪ್ಪಿಕೊಂಡಿದ್ದಾರೆ. ಆದರೆ ಉಪವಾಸ ಹೇಗೆ, ಯಾವಾಗ, ಎಷ್ಟರ ಪ್ರಮಾಣದಲ್ಲಿ ಮಾಡಿದರೆ ಪ್ರಯೋಜನಕಾರಿ, ಯಾವಾಗ ಉಪವಾಸ ಅನ್ನೋದು ಅಪಾಯಕಾರಿ ಅನ್ನೋದು ಗೊತ್ತಿರಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಉಪವಾಸ ಮಾಡೋಕ್ಕೂ ಮುನ್ನ ಗೊತ್ತಿರಲೇಬೇಕಾದ ಕೆಲವು ಬಹುಮುಖ್ಯ ಸಂಗತಿಗಳು ಇಲ್ಲಿವೆ ನೋಡಿ. ನೀವು ಆಗಾಗ ಉಪವಾಸ ಮಾಡ್ತೀರಾ? ಉಪವಾಸಕ್ಕೂ ಮುನ್ನ ಇದನ್ನ ತಿಳಿಯಿರಿ. ಮೊದಲಿನಿಂದಲೂ ಚಾಲ್ತಿಯಲ್ಲಿರುವ ವಾರಕ್ಕೊಮ್ಮೆ ಒಪ್ಪತ್ತು, ಏಕಾದಶಿಗೆ ವ್ರತ, ಸಂಕಷ್ಟಿಗೆ ಉಪವಾಸ, ರಂಜಾನ್ ಉಪವಾಸದಂತಹ ಕ್ರಮಗಳು ಆರೋಗ್ಯಕ್ಕೆ ಬೇಕಾದಂಥವು. ಇದರಿಂದ ಜೀರ್ಣಾಂಗಗಳಿಗೆ ಬೇಕಾದ ವಿರಾಮವೂ ದೊರೆತು ಚಯಾಪಚಯ ಸುಧಾರಿಸತ್ತೆ. ಬೇಡದನ್ನ ದೇಹದಿಂದ ಹೊರಹಾಕಲು ಸಾಧ್ಯವಾಗತ್ತೆ. ಜೊತೆಗೆ ಉಳಿದಂತೆ ಆ ದಿನಗಳಲ್ಲಿ ತೆಗೆದುಕೊಳ್ಳುವ ಸಾತ್ವಿಕ ಆಹಾರದಿಂದ ಅನಗತ್ಯ ಕ್ಯಾಲೋರಿಗಳು ದೇಹ ಸೇರುವುದು ತಪ್ಪತ್ತೆ. ಇದರಿಂದ ತೂಕ ನಿಯಂತ್ರಣಕ್ಕೆ ಕೂಡ ಅನುಕೂಲ ಆಗಬಹುದು. ದೇಹದ ಚಯಾಪಚಯವನ್ನ ಸುಧಾರಿಸೋದಕ್ಕೆ, ಡಿಟಾಕ್ಸ್ ಮಾಡೋದಕ್ಕೆ ಅತ್ಯುತ್ತಮವಾದ ವಿಧಾನಗಳು ಅನ್ನೋದನ್ನ ಆಹಾರ ತಜ್ಞರು ಕೂಡ ಉಪವಾಸದ ಕುರಿತಾಗಿ ಒಪ್ಪಿಕೊಂಡಿದ್ದಾರೆ. ಆದ್ರೆ ವಾರವಿಡೀ ಏಕಾದಶಿ, ತಿಂಗಳಿಡೀ ಸಂಕಷ್ಟಿ ಮಾಡೋದು ಸರಿಯಲ್ಲ ಅಂತಾರೆ ಆಹಾರ ತಜ್ಞರು. ಇದಕ್ಕೆ ಕಾರಣಗಳು ಹಲವು. ಒಂದೆರಡು ದಿನಗಳ ಉಪವಾಸ ಒಳ್ಳೆಯದೇ, ಆದ್ರೆ ದೀರ್ಘಕಾಲದ ಉಪವಾಸದಿಂದ ದೇಹ ಬಳಲಬಹುದು. ಅದರಲ್ಲೂ ಮಧುಮೇಹ ಮತ್ತು ರಕ್ತದೊತ್ತಡದಂತಹ ಸಮಸ್ಯೆಗಳಿದ್ರೆ ಇಂಥವೆಲ್ಲ ಸರಿಯಲ್ಲ. ಹಾಗೂ ಉಪವಾಸ ಮಾಡಬೇಕು ಅಂತಿದ್ರೆ ಈ ಬಗ್ಗೆ ವೈದ್ಯರಲ್ಲಿ ಅಥವಾ ನೋಂದಾಯಿತ ಆಹಾರ ತಜ್ಞರಲ್ಲಿ ಸಮಾಲೋಚನೆ ಮಾಡೋದು ಉತ್ತಮ. ಹೃದಯ ಸಮಸ್ಯೆಗಳು ಅಥವಾ ಕೋಮಾರ್ಬಿಟೀಸ್ ಇದ್ದವರಲ್ಲಿ ರಕ್ತದೊತ್ತಡ ಇಲ್ಲವೇ ಸಕ್ಕರೆಯ ಅಂಶಗಳು ಉಪವಾಸದಿಂದ ದಿಢೀರ್ ಏರಿಳಿತವಾಗುವ ಸಂಭವ ಇದೆ. ಇದರಿಂದ ಜೀವಕ್ಕೂ ಅಪಾಯ ಸಂಭವಿಸಬಹುದು. ಇನ್ನು ದೀರ್ಘಕಾಲದ ಉಪವಾಸದಿಂದ ದೇಹಕ್ಕೆ ಅಗತ್ಯವಾದ ನೀರು, ವಿಟಮಿನ್ಗಳು, ಖನಿಜಗಳು ಮತ್ತು ಎಲೆಕ್ಟ್ರೋಲೈಟ್ಗಳ ಕೊರತೆ ಎದುರಾಗಬಹುದು. ಅದರಲ್ಲೂ ನೀರು ಕುಡಿಯದಂಥ ನಿಟ್ಟುಪವಾಸದಿಂದ ಅಂಗಾಂಗ ವೈಫಲ್ಯಕ್ಕೆ ಒಳಗಾದವರೂ ಇದ್ದಾರೆ. ಹಾಗಾಗಿ ನಿಮ್ಮ ದೇಹದ ಸ್ಥಿತಿಗತಿಯ ಬಗ್ಗೆ ಮೊದಲಿಗೆ ವೈದ್ಯರಲ್ಲಿ ಸಮಾಲೋಚಿಸಿ ಅವರ ಸಲಹೆಯಂತೆ ವ್ರತವನ್ನ ಕೈಗೆತ್ತಿಕೊಳ್ಳಿ. ಅದರಲ್ಲೂ ವಾರಗಳ ಕಾಲ ದೀರ್ಘ ಉಪವಾಸದ ಉದ್ದೇಶ ಇದ್ರಂತೂ ಸಾಕಷ್ಟು ಎಚ್ಚರ ವಹಿಸಿ. ಇನ್ನು ಸಾಮಾನ್ಯ ಉಪವಾಸಕ್ಕಿಂತ ಮಧ್ಯಂತರ ಉಪವಾಸ ಮಾಡೋದು ಹೆಚ್ಚು ಸುರಕ್ಷಿತ ಅನ್ಸತ್ತೆ. ಅಂದ್ರೆ ಹದಿನಾರು ತಾಸುಗಳ ಸತತ ಉಪವಾಸ, ಇನ್ನು ಎಂಟು ತಾಸುಗಳ ಆಹಾರ ಸೇವನೆಯ ಸಮಯ. ಈ ಸಮಯದಲ್ಲೇ ದೇಹಕ್ಕೆ ಅಗತ್ಯವಾದ ಸತ್ವಗಳನ್ನ ಹೊಂದಿದ ಸಮತೋಲಿತ ಆಹಾರದ ಸೇವನೆ. ಇದು ಮಧ್ಯಂತರ ಉಪವಾಸದ ಕ್ರಮ. ಉಪವಾಸ ಮುರಿದ ಎಂಟು ತಾಸುಗಳಲ್ಲಿ ಎರಡು ಅಥವಾ ಮೂರು ಬಾರಿ ಆಹಾರ ಸೇವಿಸಬಹುದು. ಈ ಕ್ರಮ ಹೆಚ್ಚಿನವರಲ್ಲಿ ಹೇಳುವಂತ ಅಡ್ಡ ಪರಿಣಾಮಗಳನ್ನ ತೋರಿಸಲ್ಲ. ಇನ್ನು ಉಪವಾಸವನ್ನ ಸರಿಯಾದ ಕ್ರಮದಲ್ಲಿ ಮಾಡಿದಾಗ ಹಲವು ಧನಾತ್ಮಕ ಅಂದ್ರೆ ಪಾಸಿಟಿವ್ ಪರಿಣಾಮಗಳನ್ನ ದೇಹ ತೋರಿಸುತ್ತೆ. ಚಯಾಪಚಯ ಇದರಿಂದ ಚುರುಕಾಗತ್ತೆ. ತೂಕ ಇಳಿಕೆಗೂ ಕೂಡ ಇದು ನೆರವು. ಚರ್ಮದ ಆರೋಗ್ಯ ಸುಧಾರಣೆ, ಮೆದುಳಿನ ಕ್ಷಮತೆ ಹೆಚ್ಚಾಗತ್ತೆ. ಆದರೆ ಇದನ್ನೇ ತಪ್ಪಾಗಿ ಮಾಡಿದ್ರೆ ಸುಸ್ತು, ಆಯಾಸ, ತಲೆ ಸುತ್ತುವುದು, ರಕ್ತದೊತ್ತಡ ಏರಿಳಿಯೋದು, ಸಕ್ಕರೆ ಅಂಶದ ಹದ ತಪ್ಪೋದು, ನಿರ್ಜಲೀಕರಣ ಮುಂತಾದ ಅಡ್ಡ ಪರಿಣಾಮಗಳು ತಲೆದೋರ್ತವೆ. ಇನ್ನು ಒಂದೊಂದು ದಿನದ ಉಪವಾಸವನ್ನ ಹೆಚ್ಚಿನವರು ಮಾಡಬಹುದು. ಆದರೆ ಗರ್ಭಿಣಿಯರು ಮತ್ತು ಹಾಲುಣಿಸುವ ತಾಯಂದಿರು ಈ ಬಗ್ಗೆ ವೈದ್ಯರಲ್ಲಿ ಸಮಾಲೋಚಿಸಬೇಕು. ಉಪವಾಸದ ವಿಷಯದಲ್ಲಿ ಎಲ್ಲರಿಗೂ ಒಂದೇ ಸೂತ್ರವನ್ನ ಹೇಳೋಕಾಗಲ್ಲ. ಅವರವರ ದೇಹ ಸ್ಥಿತಿಯನ್ನ ಗಮನಿಸಿದ ನಂತರವೇ ಯಾರು ಎಷ್ಟು ದಿನಗಳ ಕಾಲ ಅಥವಾ ಎಷ್ಟು ಗಂಟೆಗಳ ಕಾಲ ಉಪವಾಸ ಮಾಡಬಹುದು ಅನ್ನೋದನ್ನ ನಿರ್ಧರಿಸೋದು ಸರಿಯಾದ ಕ್ರಮ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.